ಧನುಷ್ಗೆ ಮೋಸ ಮಾಡಿದ್ರ ಬಿಗ್ ಬಾಸ್? ಆ್ಯಕ್ಚುಲ್ ಆಗಿ ಇದು ರಿಲೇಟೆಡ್ ಆಗಿ ಒಂದು ಎಮೋಷನಲ್ ಮತ್ತು ಇಂಟ್ರೆಸ್ಟಿಂಗ್ ಆಗಿರೋ ಪ್ರೋಮೋ ಬಂದಿದೆ. ಅದೇ ಥರ ಗಿಲ್ಲಿ ಅವ್ರಿಗೆ ಯಾಕೆ ಈ ಥರ ಇರಿಟೇಟ್ ಮಾಡಿದ್ರು Ashwini Gowda ಅವರು ಅಂತಲೂ ಕೂಡ ಕ್ಲಿಯರ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ನ ಮಾಡಿ. ಅದೇ ಥರ ಇವಾಗ ಮೇನ್ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಒಂದು ಎಪಿಸೋಡಲ್ಲಿ ಟೋಟಲ್ ಆಗಿ ತ್ರೀ ಕಂಟೆಸ್ಟೆಂಟ್ಸ್ ಫ್ಯಾಮಿಲಿ ಆ ಒಂದು ಟೆಲಿಕಾಸ್ಟ್ ಆಗ್ತಾರೆ ಅಂತಲೇ ಅನ್ಬೋದು. ಫಸ್ಟ್ ಬಂದಿದ್ದು ರಾಶಿಕಾ ಅವರ ಅಮ್ಮ ಮತ್ತು ತಮ್ಮ, ಅದಾದಮೇಲೆ ನೆಕ್ಸ್ಟು ಸೂರಜ್ ಅವರ ಅಮ್ಮ ಬರ್ತಾರೆ. ಇವಾಗ dhanush ಅವ್ರ ಫ್ಯಾಮಿಲಿ ಬಂದಾಗ ಒಂದು ಟ್ವಿಸ್ಟ್ ಕೂಡ ಇಟ್ಟಿರ್ತಾರೆ. ಅದರಲ್ಲಿ ನೋಡ್ತಾರೆ ಒಂದು ಸ್ವಲ್ಪ ಬಯಾಸಿಂಗ್ ಅಂತ ಅನ್ನಿಸ್ತಿದೆ ನನಗೆ. ಏನಕ್ಕೆ ಅಂತ ಅಂದರೆ ಫಸ್ಟ್ ಆಫ್ ಆಲ್ ಸ್ಟಾರ್ಟಿಂಗಲ್ಲಿ ರಾಶಿಕಾ ಮತ್ತು ಅವರ ತಮ್ಮ ಅಮ್ಮ ಬಂದಾಗ ಒಂದು ಆಪ್ಷನ್ನ ಕೊಡಲಿಲ್ಲ, ಅಂದರೆ ಪರ್ಟಿಕ್ಯುಲರ್ ಆಗಿ ಅವರಿಬ್ಬರನ್ನೇ ಯಾರಾದರೂ ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಬಟ್ ಇಲ್ಲಿ dhanush ಅವ್ರಿಗೆ ಏನಕ್ಕೆ ಈ ಥರ ಮಾಡಿದ್ರು? ಇಲ್ಲಿ ನೋಡ್ತಾ ಇದ್ರೆ ಸುಮಾರು ಜನ ಅನ್ಕೊಳ್ತಾ ಇದ್ರೆ, ಅಂದರೆ ಇಲ್ಲಿ ಮನೆ ಮಗ ಆಗಿರೋದ್ರಿಂದ ಇಲ್ಲಿವರೆಗೂ ಕೂಡ ಉಳಿಸ್ಕೊಂಡಿದ್ದಾರೆ, ಒಂದು ಕಡೆನೂ ಕೂಡ ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ ಅಂತ. ಬಟ್ ಮನೆ ಮಗ ಆಗಿದ್ರೆ ಈ ಒಂದು ಆಪ್ಷನ್ ಇವ್ರಿಗೆ ಕೊಡ್ಬೋದಿತ್ತಲ್ಲ, ಅದನ್ನು ಕೂಡ ಯೋಚನೆ ಮಾಡಬೇಕಾಗಿರುತ್ತೆ. ಅದಲ್ಲಂತೆ ಇಲ್ಲಿ ಅವ್ರ ಅಮ್ಮನ ಸೆಪ್ರೇಟ್ ರೂಮಲ್ಲಿ ಇಟ್ಟಿದ್ದಾರೆ, ಅದಾದಮೇಲೆ ಇನ್ನೊಂದು ಅವ್ರ ವೈಫ್ನ ಸೆಪ್ರೇಟ್ ರೂಮಲ್ಲಿ ಇಟ್ಟಿದ್ದಾರೆ. ಅಂದರೆ ಆ ವೈಫ್ನ ಆ್ಯಕ್ಟಿವಿಟಿ ರೂಮಲ್ಲಿ, ಅವ್ರ ಅಮ್ಮನ ಕನ್ಫೆಕ್ಷನ್ ರೂಮಲ್ಲಿ ಇಟ್ಟಿದ್ದಾರೆ ಅಂತಲೇ ಅನ್ಬೋದು. ಇವರಿಬ್ಬರಲ್ಲಿ ಒಬ್ರನ್ನ ಸೆಲೆಕ್ಟ್ ಮಾಡಬೇಕು, ಡಿಸಿಷನ್ನ ಇವರು ತಗೊಳ್ಬೇಕು. ನಾನೇನಂತ ಅಂದ್ಕೊಂಡಿದ್ದೆ ಅಂತ ಅಂದರೆ ಇಬ್ಬರನ್ನು ಕರೆಸ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ನನ್ನ ಪ್ರಕಾರ ಇಲ್ಲಿ ನೋಡ್ತಾ ಇದ್ರೆ ಅವ್ರ ಅಮ್ಮ ಅವ್ರನ್ನ ಸೆಲೆಕ್ಟ್ ಮಾಡೋ ಚಾನ್ಸಸ್ಸು ಜಾಸ್ತಿ ಇದೆ. ಬಟ್ ಇವರಿಬ್ಬರ ನಡುವೆನೇ ಈ ಥರ ತರ್ ತರಬೇಕಿತ್ತ, ಅಂದರೆ dhanush ಅವ್ರ ನಡುವೆನೇ ಈ ತರಬೇಕಿತ್ತ ಅಂತಲೂ ಕೂಡ ಒಂದು ಪಾಯಿಂಟ್ ಕೂಡ ಬರುತ್ತೆ. ನಿಮ್ಮ ಪ್ರಕಾರ ಏನಕ್ಕೆ ಈ ಥರ ಒಂದು ಮಾಡಿರ್ಬೋದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅಂದರೆ ಒಂದು ಎಮೋಷನಲ್ ಮೂಮೆಂಟು ಕೂಡ ಎದ್ದು ಕಾಣ್ತಾ ಇತ್ತು. ಅದೇ ಎಲ್ಲರೂ ಕೂಡ ಅವ್ರು ಅಪೋಸಿಟಾಗಿ ಬರ್ತಾರೆ ಒಂದು ಕಂಟೆಸ್ಟೆಂಟ್ ಅಂತ ಅಂದಾದಮೇಲೆ, ಅದನ್ನು ಬಿಟ್ಟು ನಾರ್ಮಲ್ ಪೀಪಲ್ ಆಗಿ ಆ ಒಂದು ಫ್ಯಾಮಿಲಿ ಫೀಲಿಂಗನ್ನು ನೋಡಿ ಎಲ್ಲರೂ ಕೂಡ ಎಮೋಷನಲ್ ಆಗಿದ್ದರು. ಸ್ಪಂದನ ಅವರಾಗಿರ್ಬೋದು, ಮತ್ತು ಇನ್ನಿಬ್ಬರು ಕಂಟೆಸ್ಟೆಂಟ್ಸು ಕೂಡ ಅಲ್ಲೇ ಇದ್ದಾರೆ. ಕಂಟೆಸ್ಟೆಂಟ್ಸ್ ಅವರು ಪೇರೆಂಟ್ಸು, ಅಂದರೆ ರಾಶಿಕಾ ಅವರು ತಮ್ಮ ಅಮ್ಮ ಮತ್ತು ನೆಕ್ಸ್ಟು ಸೂರಜ್ ಅವ್ರ ಅಮ್ಮನೂ ಕೂಡ ಅಲ್ಲೇ ಇದ್ದಾರೆ, ಸ್ಟೇ ಆಗಿದ್ದಾರೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಬಟ್ ನನ್ನ ಪ್ರಕಾರ ಇಲ್ಲಿ ಒಂದು ಸ್ವಲ್ಪ ಮೋಸ ಆಗಿದೆ, ಅವ್ರಿಗೆ ಏನಕ್ಕೆ ಈ ಥರ ಒಂದು ಮಾಡಿದ್ರು ಅಂತಲೂ ಕೂಡ ಅರ್ಥ ಆಗ್ತಿಲ್ಲ. ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದಲ್ಲದಂತೆ ಗಿಲ್ಲಿ ಅವ್ರಿಗೆ ಅಲ್ಲಿ ಅಶ್ವಿನಿ ಅವರು ಇರಿಟೇಟ್ ಮಾಡಿದ್ದಾರೆ, ಒಂದು ಮೇಕಪ್ ಸೆಟ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರೋದಾಗಿರ್ಬೋದು, ಆ ಥರ ಒಂದು ಸಿಚುವೇಶನ್ನ ತಂದು ಆ ಒಂದು ಪಾಯಿಂಟನ್ನು ಕೂಡ ಎಕ್ಸಾಸ್ಟ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಇನ್ನೊಂದು ಪ್ರೋಮೋದಲ್ಲಿ ಬಂದಿದೆ, ಅಂದರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ಆ ಒಂದು ಪ್ರೋಮೋ ಬಂದಿದೆ. ಏನಕ್ಕೆ ಅಂತ ಅಂದರೆ ನಾರ್ಮಲ್ ಆಗಿ family week ಆಗಿರೋದ್ರಿಂದ ಸ್ಟ್ಯಾಚು ಇರುತ್ತೆ, ಅಂದರೆ ನಾರ್ಮ್ ಏನೊಂದು ಕಂಟೆಸ್ಟೆಂಟ್ಸ್ ಆಫ್ ಫ್ಯಾಮಿಲಿ ಬಂದಾಗ ಸ್ಟ್ಯಾಚು ಆಗಿರೋದು, ಮೂವ್ ಆಗೋದು, ಅದೆಲ್ಲನೂ ಕೂಡ ನೋಡಿರ್ತಾರೆ ಅಂತ ಅಂದ್ಕೊಳ್ತೀನಿ ಪ್ರೋಮೋದಲ್ಲಿ. ಅದೇ ಥರ ಫಸ್ಟ್ ಸ್ಟ್ಯಾಚು ಬಂದಾಗ ಅಶ್ವಿನಿ ಮತ್ತು ಕಾವ್ಯ ಅವ್ರಿಗೆ ಅಲ್ಲಿ ಇರಿಟೇಟ್ ಮಾಡಿರ್ತಾರೆ. ಒಂದು ಮೇಕಪ್ಪು, ಒಂದು ಪೌಡ್ರ್ ಹಾಕಿರೋದಾಗಿರ್ಬೋದು, ಮತ್ತು ಒಂದು ಲಿಪ್ಸ್ಟಿಕ್ಕು ಅವ್ರ ಮುಖಕ್ಕೆಲ್ಲನೂ ಕೂಡ ಲಿಪ್ಸ್ಟಿಕ್ ಹಾಕಿರೋದಾಗಿರ್ಬೋದು, ಆ ಒಂದು ಮೂಮೆಂಟ್ನ ಅವರಿಬ್ಬರಿಗೆ ಕ್ರಿಯೇಟ್ ಮಾಡ್ತಾರೆ. ಅದಲ್ಲಂತೇಳಿ ಬಿಗ್ ಬಾಸ್ ಅವರು ಇನ್ನೊಂದು ಚಾನ್ಸ್ನ ಕೊಡ್ತಾರೆ ಗಿಲ್ಲಿ ಅವ್ರಿಗೆ ಆ ರೀತಿ ಮಾಡೋ ಥರ. ಅದೇ ಥರ ಗಿಲ್ಲಿ ಅವ್ರಿಗೆ ಸ್ಟ್ಯಾಚು ಹೇಳಿ ಬೇರೆಯವ್ರಿಗೆಲ್ಲರಿಗೂ ಕೂಡ ಮೂಮೆಂಟ್ನ ಹೇಳಿ ಆ ಒಂದು ಫನ್ನಿ ಮೂಮೆಂಟ್ನ ಕನ್ವರ್ಟ್ ಮಾಡ್ತಾರೆ ಅಂತಲೇ ಅನ್ಬೋದು. ಅದನ್ನು ಕೂಡ ಇಂಟ್ರೆಸ್ಟಿಂಗ್ ಆಗಿದೆ ಎಪಿಸೋಡಲ್ಲಿ ನೋಡಿ. ಯಾರಿನ್ನೂ ಆ ಪ್ರೋಮೋ ನೋಡಿಲ್ಲ ಅಂತ ಅಂದರೆ ಇನ್ನೊಂದು ನಾರ್ಮಲ್ ಆಗಿ ಜಿಯೋ ಹಾಟ್ಸ್ಟಾರ್ ಆ್ಯಪ್ ಇದೆಯಲ್ಲ, ಜಿಯೋ ಹಾಟ್ಸ್ಟಾರ್ ಅಫಿಷಿಯಲ್ ಇನ್ನೊಂದು ಪ್ರೋಮೋ ಥರನೇ ಇನ್ನೊಂದು ಬರುತ್ತೆ, ಅದನ್ನು ಕೂಡ ಅಲ್ಲಿ ನೋಡಿ ಗೊತ್ತಾಗುತ್ತೆ. ಆವಾಗವಾಗ ಮಧ್ಯದಲ್ಲಿ ಪ್ರೋಮೋಸು ಕೂಡ ಆಗ್ತಾ ಇರ್ತಾರೆ. ಬಟ್ ಇಂಟ್ರೆಸ್ಟಿಂಗ್ ಆಗಿದೆ ಎಪಿಸೋಡು. ಅದಾದಮೇಲೆ ಇನ್ನೊಂದು ಕಾನ್ವರ್ಸೇಷನ್ ಕೂಡ ಬರುತ್ತೆ ಅಂತಲೇ ಅನ್ಬೋದು. ಅದೇ ಥರ ಇನ್ನೊಂದು ಕಾನ್ವರ್ಸೇಷನ್ ಕೂಡ ನಡೀತೆ ರಾಶಿಕಾ ಮತ್ತು ಅವರ ಅಮ್ಮ ಅವ್ರ ನಡುವೆ. ಅಂದರೆ ಏನೊಂದು ಫೀಲಿಂಗ್ ಆಗಿರ್ಬೋದು, ಎಮೋಷನಲ್ ಆಗಿರ್ಬೋದು. ಬಿಗ್ ಬಾಸ್ ಮನೇಲಿರೋ ಕಂಟೆಸ್ಟೆಂಟ್ಸ್ ಇವಾಗ ಏನಿದ್ದಾರೆ ಅವರನ್ನ ಬಿಟ್ಟು ಬೇರೆಯವ್ರು ಯಾರ್ಯಾರಿಗೆಲ್ಲ ಗೊತ್ತಿಲ್ಲ, ಏನೊಂದು ವಿಷಯ ಏನೇನೆಲ್ಲ ಗೊತ್ತಿಲ್ಲ ಅಂತ ಅಂದಾಗ ಸುಮಾರು ವಿಷಯನೂ ಕೂಡ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾರೆ. ಅದನ್ನು ಕೂಡ ಎಮೋಷನಲ್ ಆಗಿರುತ್ತೆ. ಟೋಟಲಿ ಈ ವೀಕು ಎಮೋಷನಲ್ ವೀಕ್ ಆಗಿರುತ್ತೆ. ಬಟ್ ಇಲ್ಲಿ ನನಗೆ ಅನಿಸಿದ್ದು ಒಂದೇ ಒಂದು ಪಾಯಿಂಟ್ ಏನಂತ ಅಂದರೆ ಬೇ ಇದು ಬೇಜಾರು ಅನಿಸಿದ್ದು ಇದು dhanush ಅವ್ರ ವಿಷಯದಲ್ಲಿ. ಆ ಒಂದು ವಿಷಯದಲ್ಲಿ ಕ್ಲಾರಿಟಿನ ಕೊಟ್ಟು ಬಿಗ್ ಬಾಸ್ ಏನಾದರೂ ಒಂದು ಟ್ವಿಸ್ಟ್ ಏನಾದ್ರು ಕೊಟ್ಟು ಇಬ್ಬರನ್ನು ಕಳಿಸಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಇಲ್ಲಿ ನೋಡ್ತಾ ಇರೋರ್ಗೂ ಕೂಡ ಖುಷಿ ಆಗಿರುತ್ತೆ. ಬಟ್ ಈ ಒಂದು ಪಾಯಿಂಟಲ್ಲಿ ಎಮೋಷನಲ್ ಫೀಲಿಂಗ್ಸ್ನ ಇಲ್ಲಿ ಹಾಳು ಮಾಡಬಾರ್ದು ಅಂತ ನನ್ನ ಅನಿಸಿಕೆ ಅಷ್ಟೇ. ಇಲ್ಲಿ ಒಂದು ಬಯಾಸಿಂಗು ಬರುತ್ತೆ, ಇನ್ನೊಂದು ಪಾಯಿಂಟು ಕೂಡ ಬರುತ್ತೆ, ಏಟು ಕೂಡ ಬರುತ್ತೆ. ಅಂದರೆ ಒಬ್ರನ್ನ ಏಟ್ ಮಾಡಿರೋ ಥರನೂ ಪೋಟ್ರೆ ಆಗುತ್ತೆ, ಇನ್ನೊಂದು ಅವ್ರಿಗೆ ಮಾತ್ರ ಅವಕಾಶ ಕೊಟ್ಟರು. ಎಕ್ಸಾಂಪಲ್ ಆಗಿ ರಾಶಿಕಾ ಅವರು ತಮ್ಮ ಫಸ್ಟ್ ಎಂಟ್ರಿ ಕೊಡ್ತಾರಲ್ಲ, ಅವರು ಹೆಲ್ಮೆಟ್ ಹಾಕೊಂಡು ಎಂಟ್ರಿನ ಕೊಡ್ತಾರೆ. ಅವರಾದ್ಮೇಲೆ ಇನ್ನೊಬ್ರು ಯಾರೋ ಪೋಟ್ರೆ ಹಾಕ್ತಾರೆ, ಬಟ್ ಅದು ಯಾರು ಅಂತ ಗೊತ್ತಿಲ್ಲ, ಎಪಿಸೋಡಲ್ಲಿ ನೋಡಬೇಕಾಗಿರುತ್ತೆ. ಅವರು ಕೂಡ ಮಾಸ್ಕ್ ಹಾಕೊಂಡಿರ್ತಾರೆ, ಅದನ್ನು ಕೂಡ ಪ್ರೋಮೋದಲ್ಲಿ ಟೆಲಿಕಾಸ್ಟ್ ಮಾಡಿದರು. ಬಟ್ ಅದು ಅಷ್ಟೇನು ಹೈಲೈಟ್ ಮಾಡಿರಲಿಲ್ಲ. ಬಟ್ ಅವ್ರ ಅಮ್ಮ ಮತ್ತು ಅವ್ರ ತಮ್ಮನ ಮಾತ್ರ ಅಲ್ಲಿ ಹೈಲೈಟ್ ಮಾಡಿದರು. ಇವ್ರನ್ನ ಇವ್ರನ್ನೇಕೆ ಹೈಲೈಟ್ ಮಾಡಿಲ್ಲ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದಾದಮೇಲೆ ಸೂರಜ್ ಅವರ ಅಮ್ಮ ಬರ್ತಾರೆ, ಅವರು ಕೂಡ ಒಬ್ಬರೇ ಸಿಂಗಲ್ ಆಗಿ ಬರ್ತಾರೆ. ಬಟ್ ಇಲ್ಲಿ ಈ ಒಂದು ಆಪ್ಷನ್ನ ತಂದಿಟ್ಟು ಒಂದು ಸ್ವಲ್ಪ ತಮಾಷೆ ಏನಾದ್ರು ನೋಡ್ತಾ ಇದ್ದಾರಾ, ಟಿ ಆರ್ ಪಿಗೆ ಏನಾದ್ರು ಒಂದು ಸ್ವಲ್ಪ ಗಿಮಿಕ್ ಮಾಡ್ತಾ ಇದ್ದಾರಾ ಅಂದರೆ ಸೆಲೆಕ್ಟ್ ಮಾಡೋದ್ರಲ್ಲಿ ಇವಾಗ dhanush ಅವ್ರ ಅಮ್ಮನ್ನ ಸೆಲೆಕ್ಟ್ ಮಾಡ್ತಾರಾ, ಅವ್ರ ವೈಫನ್ನ ಸೆಲೆಕ್ಟ್ ಮಾಡ್ತಾರಾ, ಅದೊಂದು ಸ್ವಲ್ಪ ಒಂದು ಸ್ವಲ್ಪ ಇರಿಟೇಷನ್ನು ಮತ್ತು ಎಮೋಷನಲ್ಲು ಕೂಡ ಆಗಿರುತ್ತೆ. ಅವರನ್ನ ಸೆಲೆಕ್ಟ್ ಮಾಡಿದ್ರೆ ಒಂಥರ ಬಯಾಸಿಂಗ್ ಅಂತ ಅನಿಸುತ್ತೆ, ಇವರನ್ನು ಕೂಡ ಸೆಲೆಕ್ಟ್ ಮಾಡಿದ್ರೆ ಒಂದು ಬಯಾಸಿಂಗ್ ಆಗಿರುತ್ತೆ. ಬಟ್ ಇಲ್ಲಿ ಏನಾದರೂ ಟಾಸ್ಕ್ನ ಕೊಟ್ಟು ಪ್ರೂವ್ ಮಾಡಿ, ಲಾಸ್ಟ್ ಟೈಮ್ ತ್ರಿವಿಕ್ರಮ್ ಅವರ ಅಮ್ಮ ಬಂದಾಗಲೂ ಕೂಡ ಇದೇ ರೀತಿ ಆಗಿತ್ತು. ಅದೇ ಅವ್ರ ಅಮ್ಮನ್ನ ಅವರು ಒಳಗಡೆ ಎಂಟ್ರಿ ಕೊಡಬೇಕು ಅಂತ ಅಂದರೆ ಅವರು ಅವರು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ಮೇಲೆ ಎಂಟ್ರಿ ಕೊಡಿಸ್ತಿದ್ರು. ಬಟ್ ಅಲ್ಲಿ ಸೋತಾದ್ಮೇಲೆ ಮತ್ತೇನು ಕೂಡ ಲಾಸ್ಟಲ್ಲಿ ಎಂಟ್ರಿನ ಕೊಡಿಸ್ತಾರೆ, ಅದನ್ನು ಕೂಡ ಎಮೋಷನಲ್ ಆಗಿರುತ್ತೆ. ಈ ಒಂದು ಪಾಯಿಂಟಲ್ಲಿ ಯೋಚನೆ ಮಾಡೋದಾದರೆ ಇವ್ರಿಗೂ ಕೂಡ ಒಂದು ಟಾಸ್ಕ್ನ ಕೊಟ್ಟು ಈ ಥರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಗೆದ್ದಾದ್ಮೇಲೆ ಅವ್ರನ್ನ ಒಳಗಡೆ ಇರಿಸ್ಕೊಂತಾರೆ ಅಂದರೆ ಆ ಒಂದು ಸೆಲೆಕ್ಟ್ ಆಪ್ಷನ್ನ ಮಾಡಿದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಏನಾದ್ರು ಟಾಸ್ಕಲ್ಲಿ ಏನಾದ್ರು ಸೋತಿದ್ರೆ ಅವರಿಬ್ಬರಲ್ಲಿ ಒಬ್ರನ್ನ ಸೆಲೆಕ್ಟ್ ಮಾಡಬೇಕಿತ್ತು, ಏನಾದ್ರು ಟಾಸ್ಕಲ್ಲಿ ಗೆದ್ದಿದ್ರೆ ಇಬ್ಬರನ್ನು ಸೆಲೆಕ್ಟ್ ಮಾಡಿದರೆ ಇನ್ನೂ ಕೂಡ ಚೆನ್ನಾಗಿರ್ತಿತ್ತು ಅಂತಲೇ ಅಂದ್ಕೊಳ್ಬೋದು. ಬಟ್ ನಿಮ್ಮ ಅನಿಸಿಕೆ ಏನಿರುತ್ತೆ ಈ ಒಂದು ವಿಷಯಕ್ಕೆ ಅಂತ ಮರೆದಂತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಟೋಟಲ್ ಆಗಿ ಇಲ್ಲಿ ನೋಡ್ತಾ ಇದ್ರೆ ಒಂದು ಸ್ವಲ್ಪ ಬೇಜಾರು ಕೂಡ ಆಗುತ್ತೆ. ರಾಶಿಕಾ ಅವ್ರ ಪೇರೆಂಟ್ಸ್ ಕೂಡ ಎಕ್ಸ್ಪ್ರೆಷನ್ನ ಕೊಡ್ತಾ ಇದ್ದಾರೆ. ಇನ್ನು ಮಿಕ್ಕಿದವರೆಲ್ಲನೂ ಕೂಡ ಯಾರೆಲ್ಲ ಬರ್ತಾರೆ ಅಂತ ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ವೆಯ್ಟ್ ಮಾಡ್ತಿರೋದು ಯಾರಿಗಂತ ಅಂದರೆ ನಾರ್ಮಲ್ ಆಗಿ ಗಿಲ್ಲಿಯವರ ಪೇರೆಂಟ್ಗೆ, ಅಂದರೆ ಗಿಲ್ಲಿಯವರ ಫ್ಯಾಮಿಲಿಲಿ ಯಾರು ಬರ್ತಾರೆ, ಯಾವ ರೀತಿ ಇರುತ್ತೆ ಆ ಒಂದು ಪಾಯಿಂಟ್ ಅಂತಲೂ ಕೂಡ. ಇದಿಷ್ಟು ಒಂದು ನಾರ್ಮಲ್ ಆಗಿ ಪ್ರೊಮೋ ರಿವ್ಯೂ ಮತ್ತು ಅಪ್ಡೇಟ್ ಆಗಿರುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮರೆಯದಂತೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಬಾಯ್ ಬಾಯ್, thank you, ನಮಸ್ಕಾರ.